ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 12. ಪರಿಸರದ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿಯುವಿಕೆಯು ಏಕಮುಖವಾಗಿರುತ್ತದೆ. ಆಪ್ಷನ್ ಎ, ಭಕ್ಷಕ ಜೀವಿಗಳ ಸಂಖ್ಯೆಯು ಸ್ಥಿರವಾಗಿರುತ್ತದೆ. ಆಪ್ಷನ್ ಬಿ, ಸಜೀವಿಗಳ ಸಂಖ್ಯೆಯು ಕಡಿಮೆಯಾಗಿರುತ್ತದೆ. ಆಪ್ಷನ್ ಸಿ, ಲಭ್ಯವಿರುವ ಶಕ್ತಿಯು ಪೂರ್ಣ ಪ್ರಮಾಣದಲ್ಲಿ ಭಕ್ಷಕರಿಂದ ಬಳಸಲ್ಪಡುತ್ತದೆ. ಆಪ್ಷನ್ ಡಿ, ಲಭ್ಯವಿರುವ ಶಕ್ತಿಯ ಪ್ರಮಾಣಕ್ಕಿಂತ ಶಕ್ತಿಯ ನಷ್ಟವೇ ಹೆಚ್ಚಾಗಿರುತ್ತದೆ. ನೋಡಿ, ಶಕ್ತಿಯ ಹರಿಯುವಿಕೆ ಯಾವಾಗ್ಲೂ ಏಕಮುಖವಾಗಿರುತ್ತೆ. ನೋಡಿ, ಇಲ್ಲಿ ಏನಾಗುತ್ತೆ? ಉತ್ಪಾದಕರಿಂದ ಏನಾಗುತ್ತೆ? ಭಕ್ಷಕರಿಗೆ, ಪ್ರಾಥಮಿಕ ಭಕ್ಷಕರಿಗೆ, ನಂತರ ದ್ವಿತೀಯಕ ಭಕ್ಷಕರಿಗೆ, ಈ ರೀತಿಯಾಗಿ ಈ ಒಂದು ಡೈರೆಕ್ಷನ್ ಅಲ್ಲಿ ಮಾತ್ರ ಏಕಮುಖವಾಗಿರುತ್ತೆ ಅಲ್ವಾ? ಇದಕ್ಕೆ ಕಾರಣ ನೋಡಿ, ಭಕ್ಷಕ ಜೀವಿಗಳ ಸಂಖ್ಯೆಯು ಸ್ಥಿರವಾಗಿರುತ್ತದೆ, ಇದು ಕೂಡ ಸರಿಯಾಗಿಲ್ಲ. ಸಜೀವಿಗಳ ಸಂಖ್ಯೆಯು ಕಡಿಮೆಯಾಗಿರುತ್ತದೆ, ಇದು ಕೂಡ ತಪ್ಪಾಗಿದೆ. ಲಭ್ಯವಿರುವ ಶಕ್ತಿಯು ಪೂರ್ಣ ಪ್ರಮಾಣದಲ್ಲಿ ಭಕ್ಷಕರಿಂದ ಬಳಸಲ್ಪಡುತ್ತದೆ, ಇದು ಕೂಡ ತಪ್ಪಾಗಿದೆ. ಲಭ್ಯವಿರುವ ಶಕ್ತಿಯ ಪ್ರಮಾಣಕ್ಕಿಂತ ಶಕ್ತಿಯ ನಷ್ಟವೇ ಹೆಚ್ಚಾಗಿರುತ್ತದೆ ಅಲ್ವಾ? ಆಪ್ಷನ್ ಡಿ ಸರಿಯಾದ ಉತ್ತರ. ಲಭ್ಯವಿರುವ ಶಕ್ತಿಯ ಪ್ರಮಾಣಕ್ಕಿಂತ ಶಕ್ತಿಯ ನಷ್ಟವೇ ಹೆಚ್ಚಾಗಿರುತ್ತದೆ. Thank you.